ಹತ್ತು ವರ್ಷ ಕಾಲ ನಾನು ಅಥಣಿಯಲ್ಲಿದ್ದಾಗ ಬೇರೆ ಬೇರೆ ಸಮಾಜದ ಜನರ ಸಂಪರ್ಕ ಕೂಡ ನನಗೆ ಬಂತು. ಅಲ್ಲಿ ಸಾಹಿತ್ಯದ ಹವ್ಯಾಸ ನನಗೆ ಪ್ರಾರಂಭ ಆಯಿತು. ಎಲ್ಲ ಸಮಾಜದ ಜನರ ಜೊತೆಗೆ ಸಂಪರ್ಕ ಇಟ್ಟುಕೊಂಡು ವಿಶ್ವಕರ್ಮ ಸಮಾಜದ ಬಡಿಗರು, ಕಮಾರರು ಮತ್ತು ಅಕ್ಕಸಾಲಿ ಕೆಲಸ ಮಾಡುವ ಯಾವುದೇ ಗ್ರಾಮದಲ್ಲಿ ಹೋಗಿದ್ರು ಕೂಡ ಅಲ್ಲಿ ಕಲಾವಿದ ಜನಾಂಗ ನಮ್ಮ ವಿಶ್ವಕರ್ಮ ಜನಾಂಗ. ಅಧ್ಯಕ್ಷರಾದಂಥ ಡಿ ಬಿ ಪತ್ತಾರನವರು, ಹಾರೂಗೇರಿಯವರು, ಅವ್ರು ನನ್ನ ಸಂಪರ್ಕಕ್ಕೆ ಬಂದರು. ನಾನು ಹುಟ್ಟಿ ಬೆಳೆದು ಕೂಡ ವಿಶ್ವಕರ್ಮ ಸಮಾಜದಲ್ಲಿ ಅನ್ನೋದನ್ನು ನಾನು ಒಳ್ಳೆಯ ಅಭಿಮಾನದಿಂದ ಹೆಮ್ಮೆಯಿಂದ ಹೇಳ್ತೇನೆ. ನಮ್ಮ ತಂದೆಯವರು ಕೂಡ ನಮ್ಮ ಸಮಾಜದ ಅನೇಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಅನೇಕ ಬಡ ಜನರ ವಿಶ್ವ ವಿಶ್ವಕರ್ಮ ಬಡ ಜನರ ಒಂದು ಮದುವೆ ಆಗಿರ್ಬೋದು, ಅವರ ಉಪನಯನ ಕಾರ್ಯಕ್ರಮ ಇರ್ಬೋದು, ಇಂಥ ಅವರ ಸಮಾಜದ ಬಗ್ಗೆ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಇರ್ಬೋದು, ಅವರು ಪಾಲ್ಗೊಂಡು ಅವರಿಗೆ ಸೇವೆ ನೀಡ್ತಾ ಇರುವಂಥ ಒಂದು ಪ್ರಭಾವ ನನ್ನ ಬಾಲ್ಯದಲ್ಲಿ ಆಯಿತು ಅಂತ ಹೇಳ್ಬೋದು. ಆವಾಗಿನಿಂದಲೇ ನಾನು ಕೂಡ ಅನೇಕ ನಮ್ಮ ವಿಶ್ವಕರ್ಮ ಸಮಾಜದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಮೂಲಕವಾಗಿ ನಾನು ಸಂಪರ್ಕವನ್ನು ಇಟ್ಕೊಂಡೆ. ನನ್ನ ಒಂದು ಸರ್ಕಾರಿ ಸೇವೆಯಲ್ಲಿ ಕೂಡ ನಾನು ಕೃಷಿ ಇಲಾಖೆಯಲ್ಲಿ ಕೃಷಿ ಸಹಾಯಕನಾಗಿ ಸೇವೆ ಸಲ್ಲಿಸುವ ಸಂದರ್ಭದಲ್ಲಿ ನಾನು ಮೊದಲು ಪ್ರಾರಂಭ ಮಾಡಿದ್ದು ರಾಯಚೂರು ಜಿಲ್ಲೆಯ ಸಿಂಧನೂರು ಎಂಬ ಒಂದು ಸಣ್ಣ ಒಂದು ಊರಿನಲ್ಲಿ. ಅಲ್ಲಿಯೂ ಕೂಡ ಅನೇಕ ನಮ್ಮ ವಿಶ್ವಕರ್ಮ ಸಮಾಜದ ಜನರು ನನ್ನ ಸಂಪರ್ಕಕ್ಕೆ ಬಂದರು. ಅಲ್ಲಿ ಒಂದು ಎಲ್ಲ ಸಂಘಟನೆ ಮೂಲಕವಾಗಿ ಒಂದು ಕಾಳಿಕಾ ದೇವಸ್ಥಾನ ನಿರ್ಮಾಣ ಒಂದು ಪ್ರಯತ್ನ ಕೂಡ ಅಲ್ಲಿ ಮಾಡಿದ್ವಿ. ಹಾಗೆಯೇ ಆ ನಂತರದಲ್ಲಿ ನಾನು ಅಥಣಿಗೆ ಬಂದೆ. ಅಥಣಿಗೆ ವರ್ಗವಾಗಿ ಬಂದ ನಂತರ ಅಲ್ಲಿ ಕೂಡ ನನ್ನ ವಿಶ್ವಕರ್ಮ ಸಮಾಜದ ಅನೇಕ ಗಣ್ಯರು ನನಗೆ ಸಂಪರ್ಕಕ್ಕೆ ಬಂದರು. ವಿಶೇಷವಾಗಿ ಶಿರಸಂಗಿ ಶ್ರೀ ಕಾಳಿಕಾ ದೇವಸ್ಥಾನದ ಟ್ರಸ್ಟಿಗಳಾದಂಥ ಮುಖ್ಯ ಅಧ್ಯಕ್ಷರಾದಂಥ ಡಿ ಬಿ ಪತ್ತಾರನವರು, ಹಾರೂಗೇರಿಯವರು, ಅವರು ನನ್ನ ಸಂಪರ್ಕಕ್ಕೆ ಬಂದರು. ಆ ನಂತರದಲ್ಲಿ ಅನೇಕ ಈ ಸಂಸ್ಥೆಯ ಕಾರ್ಯದರ್ಶಿಗಳಾದಂಥ ಸೌದತ್ತಿಯ ಚಂದ್ರಕಾಂತ್ ಸುಳ್ಳದವರು, ಆ ನಂತರ ಮುಧೋಳದ ಶ್ಯಾಮರಾವ್ ಟಂಕಸಾಲಿಯವರು, ಹಾಗೆಯೇ ಬೇರೆ ಬೇರೆ ನಮ್ಮ ಸಮಾಜದ ಗಣ್ಯರು ನನ್ನ ಸಂಪರ್ಕ ಬಂದ ನಂತರದಲ್ಲಿ ಈ ಸಮಾಜದ ಬಗ್ಗೆ ಹೆಚ್ಚಿನ ಅಭಿಮಾನ, ಆದರ, ಗೌರವ ಹೆಚ್ಚಾಯಿತು ಅಂತ ಹೇಳ್ಬೋದು. ಆ ನಂತರದಲ್ಲಿ ಅಲ್ಲಿ ಕೂಡ ನಾನು ಅಥಣಿಯಲ್ಲಿರುವಾಗ ಅಲ್ಲಿ ಎಲ್ಲ ಒಂದು ಸ್ನೇಹಿತರ ಒಂದು ಸಂಘಟನೆ ಮೂಲಕವಾಗಿ ಮತ್ತು ಅಲ್ಲಿಯ ನಮ್ಮ ವಿಶ್ವಕರ್ಮ ಸಮಾಜದ ಒಂದೆಲ್ಲ ಹಿರಿ ಕಿರಿಯ ಸಹೋದರರ ಜೊತೆಗೂಡಿ ಒಂದು ಸಂಘಟನೆ ಮಾಡಿಕೊಂಡು ಅಲ್ಲಿ ಕಾಳಿಕಾ ದೇವಸ್ಥಾನ ನಿರ್ಮಾಣ ಮಾಡುವಂಥ ಪ್ರಯತ್ನ ಮಾಡಿದ್ವಿ. ಅದು ವಿಶೇಷವಾಗಿ ಅಲ್ಲಿ ನಡೀತು. ಅದೇ ಸಂದರ್ಭದಲ್ಲಿ ನಮ್ಮ ಸಮಾಜದ ಅನೇಕ ಗಣ್ಯರನ್ನು, ಪೂಜ್ಯ ಸ್ವಾಮೀಜಿಗಳನ್ನು, ಅಂದರೆ ಶಹಾಪುರದ ಶ್ರೀ ದೇವೇಂದ್ರ ಮಹಾಸ್ವಾಮಿಗಳು ಮತ್ತು ಕಿತ್ತೂರಿನಲ್ಲಿದ್ದಂಥ ನಮ್ಮ ಅರೂಢ ಸ್ವಾಮಿಗಳು, ಈಗ ಅನೇಕ ಸ್ವಾಮೀಜಿಗಳನ್ನ ಅಲ್ಲಿ ಕರೆಸಿ ಆ ಒಂದು ದೇವಸ್ಥಾನದ ಪ್ರತಿಷ್ಠಾ ಮಹೋತ್ಸವದಲ್ಲಿ ನಾನು ಭಾಗವಹಿಸಿದ್ದು ನನ್ನ ಭಾಗ್ಯ ಅಂತ ನಾನು ಭಾವಿಸ್ತೇನೆ. ಹಾಗೆಯೇ ಅಲ್ಲಿ ಸುಮಾರು ಹತ್ತು ವರ್ಷ ಕಾಲ ನಾನು ಅಥಣಿಯಲ್ಲಿದ್ದಾಗ ಅನೇಕ ನನ್ನ ಸಮಾಜದ ಜನರ ಜೊತೆಯಲ್ಲಿ ಕೂಡ ಬೇರೆ ಬೇರೆ ಸಮಾಜದ ಜನರ ಸಂಪರ್ಕ ಕೂಡ ನನಗೆ ಬಂತು. ಅಲ್ಲಿ ಸಾಹಿತ್ಯದ ಹವ್ಯಾಸ ನನಗೆ ಪ್ರಾರಂಭ ಆಯಿತು. ಆ ಅಥಣಿಯಲ್ಲಿದ್ದಾಗ ಒಂದು ಸಾಹಿತ್ಯ ಮಂಟಪ ಅನ್ನೋ ಒಂದು ಒಂದು ವೇದಿಕೆ ಮೂಲಕ ನಾನು ಪ್ರತಿ ತಿಂಗಳು ಮೊದಲನೇ ಶನಿವಾರ ಅಲ್ಲಿಯ ಒಂದು ಸಾಹಿತ್ಯ ಆಸಕ್ತರ ಜೊತೆಗೂಡಿ ಸಾಹಿತ್ಯ ಮಂಟಪದ ಮೂಲಕವಾಗಿ ಅನೇಕ ಕಾರ್ಯಕ್ರಮಗಳನ್ನು ಅಲ್ಲಿ ಮಾಡಿಸಿ ಅಲ್ಲಿ ಒಂದು ಜನಪರ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಅವಕಾಶ ದೊರೀತಂತ ಈ ಸಂದರ್ಭ ನಾನು ನೆನ್ ನೆನಪು ಮಾಡ್ಕೊಳ್ತೇನೆ. ಹಾಗೆ ವಿಶ್ವಕರ್ಮ ಸಮಾಜದ ಸಂಪರ್ಕ ಬಂದ ನಂತರದಲ್ಲಿ ನಾನು ಅಥಣಿ ಬಿಟ್ಟ ನಂತರ ಬೈಲಹೊಂಗಕ್ಕೆ ಬಂದೆ. ಬೈಲಹೊಂಗಕ್ಕೆ ಬಂದ ನಂತರದಲ್ಲಿ ಸಮೀಪದಲ್ಲಿ ಶಿರಸಂಗಿ ಇರುವ ಒಂದು ಸಂಪರ್ಕ ಬಂದಾಗ ನನ್ನ ಕುಟುಂಬದ ಜೊತೆಗಾಗಿ ಅಲ್ಲಿಗೆ ಹೋಗಿ ಆ ದೇವಿಯ ದರ್ಶನ ಪಡೆದ್ರ ಜೊತೆಗೆ ಸಮಾಜದ ಅನೇಕ ಜನರ ಸಂಪರ್ಕವನ್ನು ಪ್ರತಿ ವರ್ಷವೂ ಯುಗಾದಿ ಸಂದರ್ಭದಲ್ಲಿ ಅಲ್ಲಿ ನನಗೆ ಆಗ್ತಾಯಿತ್ತು. ಮತ್ತು ಬೇರೆ ಬೇರೆ ಸಂದರ್ಭದಲ್ಲೂ ಕೂಡ ಅನೇಕ ಜನ ನಮ್ಮ ಸಮಾಜದ ಒಂದು ಬೆಳವಣಿಗೆಗಾಗಿ ಅಲ್ಲಿ ಹಿರಿಯರು ಮಾಡುವಂಥ ವಿಧಾಯಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಯಾವ ಯಾವ ರೀತಿಯಲ್ಲಿ ನಾವು ಸಮಾಜದ ಸೇವೆ ಮಾಡಲಿಕ್ಕೆ ಅವಕಾಶ ಇದೆ ಅನ್ನೋದನ್ನು ಅಲ್ಲಿಯ ಹಿರಿಯರಿಂದ ನಾನು ಕಲಿತುಕೊಂಡು ಆ ಒಂದು ಮಾರ್ಗದಲ್ಲಿ ನಾನು ನಡೆದನಂತ ಹೇಳೋಕ್ಕೆ ಅಭಿಮಾನ ಅನಿಸ್ತದೆ. ನಮ್ಮ ಸಮಾಜ ನಿಜವಾಗಲೂ ಹೆಚ್ಚು ಶ್ರೀಮಂತ ಸಮಾಜ ಅಲ್ಲ. ಬ ಪ್ರತಿಯೊಂದು ಗ್ರಾಮೀಣ ಪ್ರದೇಶದಲ್ಲಿ ನಾಲ್ಕಾರು ಕುಟುಂಬಗಳು ಮಾತ್ರ ಇರ್ತವೆ. ಅಲ್ಲಿ ಇಡೀ ಊರಿನ ಎಲ್ಲ ಸಮಾಜದ ಜನರ ಜೊತೆಗೆ ಸಂಪರ್ಕ ಇಟ್ಟುಕೊಂಡು ವಿಶ್ವಕರ್ಮ ಸಮಾಜದ ಬಡಿಗರು, ಕಮಾರರು ಮತ್ತು ಅಕ್ಕಸಾಲಿ ಕೆಲಸ ಮಾಡುವವರು, ಆನಂತರ ಶಿಲ್ಪಿಗಳು ಇವರೆಲ್ಲ ಕೆಲಸ ಮಾಡಬೇಕಾಗ್ತದೆ. ಅವರು ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸಿಕೊಂಡು ಅಲ್ಲಿ ಅವರು ಎಲ್ಲರ ಜೊತೆಗೆ ಸಂಪರ್ಕವನ್ನು ಇಟ್ಟುಕೊಂಡು ಅವರು ಅಲ್ಲಿ ಕೆಲಸ ಮಾಡಬೇಕಾಗ್ತದೆ. ಅವರು ಹೆಚ್ಚಾಗಿ ಆ ಗ್ರಾಮದ ಅಭಿವೃದ್ಧಿಯ ಒಂದು ಎಲ್ಲ ಕೆಲಸಗಳ ಜೊತೆಗೆ ಇಡೀ ಊರವರ ಒಂದು ಪ್ರೀತಿ ವಿಶ್ವಾಸವನ್ನು ನಮ್ಮ ಸಮಾಜದ ಜನ ಗಳಿಸಿದ್ದಾರೆ ಅನ್ನೋದಕ್ಕೆ ಹೆಮ್ಮೆ, ಅಭಿಮಾನ ಅನಿಸ್ತದೆ. ಯಾಕಂದರೆ ಯಾರಿಗೂ ಅಜಾತ ಶತ್ರುವಿನಂತೆ ಯಾರಿಗೂ ಕೆಟ್ಟವರಾಗದೆ ಪ್ರತಿಯೊಬ್ಬರ ಸಂಪರ್ಕವನ್ನು ಇಟ್ಟುಕೊಂಡು ತಮ್ಮದಾದಂಥ ವಿಶಿಷ್ಟ ವ್ಯಕ್ತಿತ್ವವನ್ನು ನಮ್ಮ ಜನ ಮೆರೆಸ್ತಾರೆ ಅನ್ನೋದು ಕೂಡ ಒಂದು ಹೆಮ್ಮೆ ಪಡುವಂಥ ವಿಷಯ. ಯಾವುದೇ ಗ್ರಾಮದಲ್ಲಿ ಹೋಗಿದ್ರು ಕೂಡ ಅಲ್ಲಿ ಕಲಾವಿದ ಜನಾಂಗ ನಮ್ಮ ವಿಶ್ವಕರ್ಮ ಜನಾಂಗ. ಅವರು ಪ್ರತಿಯೊಂದು ಈಗ ಒಂದು ಉದಾಹರಣೆಗಾಗಿ ಗಣಪತಿ ಹಬ್ಬ ಬಂದಾಗ ಗಣಪತಿ ಮಾಡುವ ರಚನೆ ಆಗಬಹುದು, ಬೇರೆ ಬೇರೆ ಮೊಹರಂ ಬಂದಾಗ ಅಲ್ಲಿ ಮೊಹರಂ ಇದಕ್ಕೆ ಮಂಟಪಕ್ಕೆ ಅಲಂಕಾರ ಮಾಡುವ ಕೆಲಸ ಇರ್ಬೋದು. ಬೇರೆ ಬೇರೆ ಕೆಲಸದಲ್ಲಿ ಕೂಡ ಅವರು ತಮ್ಮ ತಮ್ಮದೇ ಆದಂಥ ಕಲಾವಂತಿಕೆ ಮೆರೆಸುವಂಥ ಜನಾಂಗ ನಮ್ಮ ವಿಶ್ವಕರ್ಮ ಜನಾಂಗ. ಹೀಗಾಗಿ ಪ್ರತಿಯೊಬ್ಬರಿಗೂ ಕೂಡ ಅವರು ಬೇಕಾಗ್ತಾರೆ. ಮತ್ತು ಈಗ ಗ್ರಾಮೀಣ ಜನರ ಎಲ್ಲ ಅವಶ್ಯಕತೆಗಳನ್ನು, ವಿಶೇಷವಾಗಿ ರೈತರೇ ಹೆಚ್ಚಾಗಿರುವಂಥ ನಮ್ಮ ಈಗಿನ ಸಮಾಜ ಜೀವನದಲ್ಲಿ ರೈತರಿಗೆ ಬೇಕಾದಂಥ ಕೂರಿಗೆ, ಕುಂಟೆ ಮತ್ತು ಬೇರೆ ಬೇರೆ ಸಲಕರಣೆಗಳನ್ನು, ಒಕ್ಕಲ್ತನದ ಸಲಕರಣೆಗಳನ್ನು ಮಾಡುವಂಥ ವ್ಯವಸ್ಥೆ ನಮ್ಮ ವಿಶ್ವಕರ್ಮ ಜನಾಂಗ ಮಾಡ್ತಾರೆ. ಹಾಗೆಯೇ ನಮ್ಮ ವಿಶ್ವಕರ್ಮ ಜನಾಂಗದ ಈ ಪತ್ತಾರಿಕೆ ಜನಾಂಗ, ಅಂದರೆ ವಿಶೇಷವಾಗಿ ಅಕ್ಕಸಾಲೆ ಜನಾಂಗ, ಮಹಿಳೆಯರಿಗೆ ಬೇಕಾದಂಥ ಅಲಂಕಾರ, ಚಿನ್ನ, ಬೆಳ್ಳಿ, ಬೇರೆ ಬೇರೆ ವಸ್ತುಗಳನ್ನು ಕೂಡ ತಮ್ಮ ಮ ಸೇವೆಯನ್ನು ಮಾಡುವ ಮೂಲಕ ಅವ್ರು ನೀಡ್ತಾರೆ. ಹಾಗೆ ಶಿಲ್ಪಿಗಳು ಪ್ರತಿಯೊಂದು ದೇವಸ್ಥಾನದಲ್ಲಿರುವಂಥ ಮೂರ್ತಿಗಳನ್ನು ಮಾಡುವ ಕೂಡ ವಿಶ್ವಕರ್ಮ ಶಿಲ್ಪಿಗಳು, ಹಾಗೆ ಅಲಂಕಾರ ಮಾಡುವಂಥವ್ರು ಕೂಡ ವಿಶ್ವಕರ್ಮ ಶಿಲ್ಪಿಗಳು. ಹೀಗಾಗಿ ನಮ್ಮ ಕಲಾವಂತ ಜನಾಂಗ ನಮ್ಮ ವಿಶ್ವಕರ್ಮ ಸಮಾಜದ ಜನ ಹೇಳೋಕ್ಕೆ ನನಗೆ ಅಭಿಮಾನ ಅನಿಸ್ತದೆ. ಹಾಗೆಯೇ ನಮ್ಮ ಜನ ಪ್ರತಿಯೊಂದು ಗ್ರಾಮೀಣ ಪ್ರದೇಶದಲ್ಲಿ ಅಂದರೆ ಮೊದಲ ಸ್ಥಿತಿ ಬಹಳ ಅವರ ಶೋಚನೀಯವಾಗಿತ್ತು. ಈಗ ವಿದ್ಯಾವಂತರ ಸಂಖ್ಯೆ ಹೆಚ್ಚಾಗಿ ಆದ ಕಾರಣದಿಂದಾಗಿ ಪ್ರತಿಯೊಂದು ಜನ ಚಿತ್ರಕಲೆಯಲ್ಲಿ ಇರಬಹುದು, ಚ ಅಂದರೆ ಶಿಲ್ಪಕಲೆಯಲ್ಲಿರ್ಬೋದು, ಮತ್ತು ಕಾಷ್ಟಶಿಲ್ಪದಲ್ಲಿರ್ಬೋದು, ರಥ ನಿರ್ಮಾಣ ಕಾರ್ಯದಲ್ಲಿರ್ಬೋದು, ಈಗ ಬೇರೆ ಬೇರೆ ಈ ಕಲಾ ನಿರ್ಮಾಣದ ಕಾರ್ಯದಲ್ಲಿ ವಿಶ್ವಕರ್ಮ ಜನಾಂಗದ ಪಾತ್ರ ಮಹತ್ವದ್ದಾಗಿರ್ತದೆ. ಹಾಗೆಯೇ ಚಿತ್ರಕಲೆಯಲ್ಲಿ ಕೂಡ ಅಪ್ರತಿಮ ಪ್ರತಿಭೆಯನ್ನು ಮೆರೆಸಿದಂಥ ಅನೇಕ ಜನ ನಮಗೆ ಕಾಣಸಿಗ್ತಾರೆ. ಪ್ರತಿಯೊಂದು ಈಗ ನಮ್ಮ ದೇಶದ ಬೇರೆ ಬೇರೆ ಭಾಗದಲ್ಲಿ ಈ ಜನ ಬೇರೆ ಬೇರೆ ಹೆಸರಿಂದ ಕರ್ಕೊಳ್ತಾರೆ. ಈಗ ಕರ್ನಾಟಕದ ಮಟ್ಟಿಗೆ ಹೇಳಬೇಕಂದ್ರೆ ನಮ್ಮ ವಿಶ್ವಕರ್ಮ ಜನಾಂಗದ ಒಂದು ಸ್ಥಿತಿ ಈ ಮೊದಲು ಕೂಡ ಹೆಚ್ಚಿನ ಒಂದು ಪ್ರಗತಿಯಲ್ಲಿ ನಡೀತಾ ಇರೋದನ್ನು ಸಂತೋಷ ತರುವಂಥ ಸಂಗತಿ. ಅನೇಕ ನಮ್ಮ ವಿಶ್ವಕರ್ಮ ಜನಾಂಗದ ಯುವಕರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ತಮ್ಮದೇ ಆದ ಸಾಧನೆ ಮೆರೆಸಿದ್ದಾರೆ. ವಿಶೇಷವಾಗಿ ನಮ್ಮವರೇ ಆದಂಥ ಈಗ ಹಿರಿಯ ಕಲಾವಿದನ ನೆನೆಸಿಕೊಂಡಾಗ ಅಭಿಮಾನ ಅನಿಸ್ತದೆ. ರಾಷ್ಟ್ರದ ಒಂದು ಅಮೋಘ ಶಿಲ್ಪ ಕಲೆಯ ಕೊಡುಗೆ ನೀಡಿದಂಥ ರಾಮ್ ಸುತಾರ್ ಅಂತವರು, ವಲ್ಲಭಾಯಿ ಪಟೇಲರ ಮೂರ್ತಿಯನ್ನು, ಬೃಹತ್ ಮೂರ್ತಿಯನ್ನು ಮಾಡಿದಂಥವ್ರು ಕೂಡ ನಮ್ಮ ವಿಶ್ವಕರ್ಮರು. ಹಾಗೆಯೇ ಯುವರಾಜನವರು ಮೈಸೂರು ಭಾಗದಲ್ಲಿ ಆ ಯುವರಾಜ್ ಅನ್ನುವಂಥ ಒಬ್ಬ ಶಿಲ್ಪಿ ಕೂಡ ನಮ್ಮವನೇ. ಅವನು ರಾಮನ ಮೂರ್ತಿಯನ್ನು ಮಾಡಲಿಕ್ಕೆ ಅವಕಾಶ ಸಿಕ್ಕಿ ಸಿಕ್ಕಿದೆ. ಹಾಗೆ ಎಸ್ ಎಂ ಪಂಡಿತರನ್ನು ನೆನೆಸಿಕೊಂಡಾಗ ಅವರ ಒಂದು ಕಲಾ ಒಂದು ಪ್ರತಿಭೆಗೆ ನಾನು ಮಾರು ಹೋಗಿದ್ದೆ. ಅವರಲ್ಲಿ ಅವರ ಸ್ವತಃ ಅವರು ಗುಲ್ಬರ್ಗಕ್ಕೆ ಹೋಗಿ ಅವರ ಅನೇಕ ರಚನೆಗಳನ್ನು ನಾನು ಅಲ್ಲಿ ಸಂಗ್ರಹ ಮಾಡಿ ವಿಡಿಯೋ ಮಾಡಿಕೊಂಡಿದ್ದು ಕೂಡ ನನಗೆ ಇನ್ನೂ ನೆನಪಿದೆ. ರವಿವರ್ಮನ ಒಂದು ಕಲಾ ಪ್ರಭಾವದಿಂದ ಅವರು ಕೂಡ ಒಳ್ಳೆಯ ಉತ್ತಮವಾದ ವರ್ಣ ಸಂಯೋಜನೆಯನ್ನು ಮಾಡಿ ಕಲಾಕ್ಷೇತ್ರಕ್ಕೆ ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಿದ್ದಾರೆ. ಎಸ್ ಎಂ ಪಂಡಿತರನ್ನ ಯಾವತ್ತೂ ಮರೆಯಲಿಕ್ಕೆ ಹಾಗಿಲ್ಲ. ವಿಶ್ವಕರ್ಮ ಸಮಾಜದ ಒಂದು ಭವಿಷ್ಯದ ದೃಷ್ಟಿಯಿಂದ ಹೇಳಬೇಕಂದ್ರೆ ನಾವು ಹೆಚ್ಚಾಗಿ ಹಿರಿಯರು ಕಿರಿಯರನ್ನು ಬೆಳೆಸೋ ಒಂದು ವಿಷಯದಲ್ಲಿ ಹೆಚ್ಚು ಆಸಕ್ತಿ ವಹಿಸೋಣ. ಅವರಲ್ಲಿದ್ದಂತಹ ಪ್ರತಿಭೆಯನ್ನು, ಇರುವಂಥ ಒಂದು ಹವ್ಯಾಸಗಳನ್ನು ಹೆಚ್ಚು ಮುಂದೆ ತರೋದಕ್ಕೆ ನಾವು ಪ್ರೋತ್ಸಾಹ ನೀಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಸಮಯ ತೆಗೆದುಕೊಳ್ಳದೆ ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. ಧನ್ಯವಾದ.